ಅಷ್ಟಲ್ಲಿ ತಾಟ ಹಚ್ಚಾಕತ್ತಾಳ. ಹಿಂಗಾತ್ ನೋಡ್ರಿ. ನಾ ಹೆಂಗ್ ಉಣ್ಲಿ ಬೀಗ್ರ, ನೀವ ಕಿಲಿ ಹಾಕೊಂಡು ಹೋಗ್ರಿ, ನಾನು ಬರ್ತಾನು. ಅಲ್ಲೇ ಮನ್ಯಾಗ ಸಾಕಷ್ಟು ಅಡಿಗೆ ಐತಿ, ನಾ ಉಂಡು ಬರ್ತಾನಂತೆ, ಅಲ್ಲೇ ಉಣ್ತಾನಂತೆ ಬಂದ್ಬಿಟ್ನ್ರಿ. ಬರೋಕ್ಕ ಬಸ್ ತಪ್ಪಿಸ್ಕೊಂಡ್ಬಿಟ್ನಿ. ಬಸ್ ಸ್ಟ್ಯಾಂಡ್ ಕುಂತ ಕುಂತ ಕುಂತಿಟ್ನಿ ನೋಡ್ರಿ, ಪರ್ಸು ಕಳ್ಕೊಂಡ್ಬಿಟ್ನಿ ನಾ. ಏನ್ ಮಾಡ್ತಾರಿ? ಹಂಗಾಗಿ ಹತ್ತು ಗಂಟೆ ಲಾಸ್ಟ್ ಬಸ್ ಇತ್ತು. ಒಬ್ರು ಅನ್ನಾರ ಇಲ್ಲೇ ಅವ್ರ ತಂಗಿ ಮನೆಗೆ ಬರತ್ತಿದ್ರಂತ, ಅವ್ರನ್ನ ಕೇಳ್ನ್ಯ, ಅನ್ನಾರ ಒಂದು ಹತ್ತು ರೂಪಾಯಿ ಎದುರು ಕೊಡ್ರಿ ಬಸ್ಸಿಗೆ, ನಿಮ್ಗೆ ಕೊಡ್ತಾನಂತೇಳಿ. ಇಲ್ಲೇ ಬಾಜು ಮನೆನೇ ಬಂದಾರ ಅವರು. ಎಷ್ಟು ಒಳ್ಳೇದು ನೋಡ್ರಿ. ಹ್ಞೂ, ಅದಕ್ಕೆ ಅವರು ಬಂದರು, ಹತ್ತು ರೂಪಾಯಿ ಕೊಟ್ಟರು. ಬಸ್ ಸ್ಟ್ಯಾಂಡ್ಗೆ ಇಬ್ರು ಕರ್ಕೊಂಬಂದ ಇಲ್ಲೇ ಬಂದ್ಬಿಟ್ರಿ. ಹಾಂ, ಬಂದು ನೋಡ್ರಿ. ಪಾಪ ನನ್ನ ಮಗಳರ, ಯವ್ವ ನೀ ಬಂದಿ, ನನಗೇನು ಮಾಡೋಕ್ಕಾಗ್ಲಿಲ್ಲ ನೋಡ್ಬೆ. ಯವ್ವ ಏನು ಬೇದು, ನೀ ಹಿಂಗೆ ಬಂದಿ, ನಾ ಹಿಂಗೆ ಹೊಂಟವು, ನನಗೆ ಭಾಳ ಮನಸ್ಸಿಗೆ ಬೇಜಾರಾಗತ್ತದ ಬೇ ಯವ್ವ, ಇವತ್ತಿರು ಹತ್ತೀನಿ, ನಾ ಹೋಗಿ ಬರ್ತಾವಂತ ಅಂದ್ಲ. ನಾನ ಎಲ್ಲಿ ಬಿಡ್ರಿ, ಮತ್ತು ಅವ್ರ ಮನೆಗೆ ಇರೋದು ನೋಡು, ಏನಾರ ಹೋಗ್ಲಿ ಬಿಡ್ಲಿ, ಯಾಕಾರ ಬೇಕು, ಅವ್ರಿದ್ರೆ ಇರಾಕ್ ಚಂದ, ಅದಕ್ಕೆ ಬ್ಯಾಡಂತ ನಿನ್ನ. ನೀವು ಉಣ್ರಿ ಇಲ್ಲೋ?
ನಾನು ಉಣ್ಣಿಲೆ, ನಾನು ಒಬ್ಬ ಎಟ್ಟು ಉಣ್ಲಿ, ಸಾಕಟ್ಟು ಇಟ್ಟಿದ್ದೀವ ಪಲ್ಯ ಗಿಲ್ಯ ಅದು. ಅದಕ್ಕೆ ಅದನ್ನೆಲ್ಲ ಚಲಿನಿ. ಬೇಕಾದ್ರೆ ಚಪಾತಿ ಅದಾವು, ಚಾ ಮಾಡ್ಕೊಡಂದ್ರೆ ಚಾ ಮಾಡ್ಕೊಡ್ತಾನೆ, ಒಂದು ಚಪಾತಿ ತಿಂದು ಚಾ ಕುಡ್ದು ಬಿಡು. ಹಾಂ
ಹಾಂ, ಅಷ್ಟು ಮಾಡ್ರಿ, ಪುಣ್ಯ ಬರ್ತೈತಿ. ನನಗೂ ಅಡ್ಡಾಡಿ ಅಡ್ಡಾಡಿ ಬ್ಯಾಸರ ಆಗೈತ್ರಿ, ಕೈಕಾಲು ಹರಿಯತಾವು, ಅಷ್ಟು ಮಾಡ್ರಿ.
ಹ್ಞೂ ಹ್ಞೂ ಆಯ್ತು. ನಾನು ಬಿಸಿ ಬಿಸಿ ಚಾ ಮಾಡ್ಕೊಂಬರ್ತಾನೆ, ಹಾಲು ಅದಾವು. ಇಲ್ಲಾಂದ್ರೆ ಒಂದು ಗ್ಲಾಸ್ ಹಾಲು ಕುಡ್ದು ಬಿಡ್ತಿದ್ರೆ ಕುಡ್ದು ಬಿಡ್ತಿದ್ದೆ. ಬ್ಯಾಡ ತಗೋ, ಚಪಾತಿ ಅದಾವ, ಒಂದು ಎರಡು ಚಪಾತಿ ಅದಕ್ಕೊಂದು ತಿಂದ ಹೊಟ್ಟೆ ತುಂಬತೈತಿ. ಹಾಂ, ನಿನಗಂತೂ ಸುಸ್ತಾದಂಗೆ ಅನ್ಸಕತ್ತಿ, ಮಾಡೋಕ್ಕಾಗೋದಿಲ್ಲ, ನಾ ಮಾಡ ಮಾಡ್ಕೊಂಬರ್ತಾನೆ ಗಪ್.
ಅಯ್ಯೋ, ನನ್ನ ಗಂಡ ನೋಡ್ರ ಕಸಾರ್ಕ್ಯಾವ ನೋಡಿರ, ಅವಂಗ ಹಿಂಗೈತಿ, ಏನ್ ಮಾಡೋದು? ಕಣ್ಣಿಗೆ ಹೂ ಬಿದ್ದು ಆಪರೇಷನ್ ಮಾಡಿಸ್ಬೇಕಾಗೈತಿ. ನನ್ನ ಮಗಳ ಪರಿಸ್ಥಿತಿ ನೋಡ್ರ ಅಲ್ಲಿ ಹಿಂಗ. ಏನಾರ ಹೇಳಿನಂದ್ರ ಮನ್ಸಿಗೆ ಯಾಕೆ ತಗೋತಾನೆ. ಮೊದಲು ಇವನ ಆಪರೇಷನ್ ಮಾಡಿಸ್ಬಿಡ್ಬೇಕ. ಆಕೆ ವಿಷಯ ಗೊತ್ತಾಗೋಕ್ಕಿಂತ ಪೈಲ ಇವನ ಆಪರೇಷನ್ ಮಾಡಿಸ್ಬಿಟ್ನಿ ಅಂದ್ರ ನಾಳೆ ಮತ್ತೆ ತೊಂದರೆ ಆಗೋದಿಲ್ಲ. ರಕ್ತ ಕಮ್ಮಿ ಗಿಮ್ಮಿ ಆದ್ರ ಅವ್ನು ನಿಗ್ರ ಬಾಳಕತಿ. ಹಾ, ಅವಾಗ ಆಪರೇಷನ್ ಮಾಡಿಸ್ಬಿಡ್ತಾನೆ ಮೊದಲು. ರೊಕ್ಕೊಂದಿಲ್ಲ, ನಮ್ಮ ಪರಿಸ್ಥಿತಿ ಇಂಥದ್ದು. ಈ ಮನೆ ನೋಡ್ರಿ ಕಿಂಡಿ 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 ಎಲ್ಲ ಕಡೆ ತೂತ್ ತೂತ್ ತೂತ್.
ಲೇ ಬಂದೆನಾ?
ಹ್ಮ್
ಮತ್ತೆ ನಾನೇನು ಗೆಣಸ್ ಕರಿಯಾಕತ್ತೇನ? ಬಂದು ಕಾಲು ಇಚ್ಚಕ ಬಾಯಿಲಿ.
ಹ್ಮ್.
ಚಂದಮ್ಗೆ ಈಚ ಕಾಲವನ ಕಾಲ ಗಸ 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 ಪಾದ ತಿಕ್ಕವನು ಎಣ್ಣೆ ಹಚ್ಚಿ. ಹಾಂ, ಹಂಗಲ್ಲ, ಕಾಲು ಗಸ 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 ಪಾದ ತಿಕ್ಕು, ಎಣ್ಣೆ ಹಚ್ಚಿ ಎಲ್ಲ ಕಾಲು ಇಚ್ಚಕು, ಹಿಂದಗಡೆ ದುಬ್ಬ ಇಚ್ಕೊಂತೆ, ಆಮೇಲೆ ತಲೆಯೇ ಕುಂತಿರ್ತಾನೋ ಎಣ್ಣೆ ಹಚ್ಚಿ ಮಸಾಜ್ ಮಾಡು. ಹಂಗಲ್ಲ ನೀನು.
ಅಲ್ರಿ, ಅಲ್ಲಿಂದ ಇಲ್ಲಿಗೆ ನಮ್ಮ ಅವ್ವ ಬಂದಿದ್ಲ, ಒಂದೀಟು ಕರುಣೆ ಅನ್ನೋದಿಲ್ಲ ನಾ. ಆಕಿ ಕೈಯಾಗಿನ ಕಸತನ ಚೀಲ ಕಸ್ಕೊಂಡಾರಿ. ಚೀಲದಾಗ ಏನೈತಂತ ನೋಡಿರ್ನ ನೋಡಿರ್ನ ನೀವು?
ನೋಡಿನಿ, ಪರ್ಸ್ನ್ಯಾಗ ಐವತ್ತು ರೂಪಾಯಿ ಇದ್ದು ತಗೋನಿ. ಯಾಕ?
ಏನ್ರಿ ಐವತ್ತು ರೂಪಾಯಿ ಇತ್ತು? ಅಯ್ಯೋ ದೇವ್ರಿ, ನಮ್ಮವ್ವ ಬಸ್ಸಿಗೆ ಹೋಗಕ್ಕೆ ಇಟ್ಕೊಂಡಿದ್ಲೇನೋ ರೀ. ಆಕಿ ಅಂತೆಲ್ಲ ರೊಕ್ಕ ಭಾಳ ಇರುದಿಲ್ಲ, ಏನಾರ ಹೂ ಕಟ್ಟಿ ಮಾಡಿ ನಮ್ಮವ್ವ ರೊಕ್ಕ ಇಟ್ಕೊಂಡಿರ್ತೈತಿ. ಅದ ರೊಕ್ಕದಾಗ ಮಗಳ ಮನೆಗೆ ಹೋಗಿ ಬಂದ್ರ ಆತದ್ ಬಂದಿದ್ಲು ಕಾಣ್ತೈತಿ. ಐವತ್ತು ರೂಪಾಯಿ ಇದ್ದು ನಾ ಏನ್ರಿ ನೀವು ಗೊತ್ತಿದ್ರ ನಮ್ಮವ್ವ ಕೊಟ್ಟು ಬಿಡ್ಬೇಕಲ್ಲ ಹೋಗೋ ಟೈಮ್ದಾಗ. ತಗೊಂಡಾರ ಹೋಗಿದ್ರ ಬಸ್ನಾಗ ಪರದಾಡೋದು ಬರ್ತಿರ್ಕಿಲ್ಲ. ನಮ್ಮವ್ವ ಹೋದ್ಲು ಏನ್ ಮಾಡ್ಯಾಳ, ಒಂದ್ ಈಟ್ ಫೋನ್ ಹಚ್ರಿ ಹೇಳಿ ಆದ್ರ ಆಗೋತು, ಒಂದ್ ಈಟ್ ಫೋನ್ ಹಚ್ರಿ, ಮನಸ್ಸಿಗೆ ನೆಮ್ಮದಿ ಆಕತಿ ರೀ.
ಇಲ್ಲಿಂದ ಹಿಂಗೆ ಜಾಡಿಸಿ ಒದ್ನಿ ಅಂದ್ರೆ ಅಲ್ಲಿ ಹೋಗಿ ಮೂಲ್ಯಾಗ ಬಿಡ್ತೀನಿ ನೋಡು. ನಾಯಿಗತೆ ಕಾಲು ಹಿಚಕ. ಹ್ಞೂ
ಕಟ್ಕೊಂಡು ಏನ್ರಿ ನಾ ನಾಯಿ ಅಲ್ಲ, ಯಾಕೆ ನನ್ನ ನಾಯಿಕ್ಕಿಂತ ಕೇವಲವಾಗಿ ನೋಡ್ತೀರಿ? ಹಂಗ್ಯಾಕೆ ಮಾಡ್ತೀರಿ? ನಿಮ್ಮ ಮನೆ ಕೆಲಸ ಎಲ್ಲ ಮಾಡ್ತೇನೆ, ಈ ರಾತ್ರಿ ಆದ್ರೂ ಮಲಗಕ್ ಬಿಡೋದಿಲ್ಲ ಅತ್ತಿ. ಅಂತ ಕೆಲಸ ಎಲ್ಲ ಮಾಡಿ ಈಗ ರಾತ್ರಿ ನಿಮ್ಮ ಸೇವೆನೂ ಮಾಡ್ತೀನಿ ಅಂತದ್ರಾಗ ನೀವು ಈ ರೀತಿ ಮಾಡ್ತೀರಲ್ಲ, ಇದು ಸರಿ ಏನ್ರಿ?
ಸರಿನೋ ತಪ್ಪು ಅದೆಲ್ಲ ನನಗೆ ಗೊತ್ತಿಲ್ಲ. ನಾಯಿಗತೆ ಕಾಲು ಹಿಚ್ಕೋದು ಒಂದೇ ಕಲ್ಕೋ. ಕಾಲು ಹಿಚಿಕಿ ತಲೆ ಹಿಚಿಕಿ ಮಸಾಜ್ ಮಾಡ್ಬೇಕಾ. ಹಾಂ, ತಲೆ ಮಸಾಜ್ ಮಾಡಕತ್ತೆ ಅಂದ್ರೆ ಹಂಗೆ ಕುಂತಲ್ಲೇ ನಿದ್ದೆ ಬರ್ಬೇಕು ನನಗೆ. ಕೈ ಚಂದಂಗೆ ಹಿಚ್ಕೋನ.
ಅಯ್ಯೋ ದೇವ್ರೆ, ನನ್ನ ಕಷ್ಟ ಯಾರು ಕೇಳೋರು? ನನ್ನ ತಾಯಿ ಅಲ್ಲಿ ಹೆಂಗೆ ಹೋಗೋದಾಳೋ ಏನೋ, ಹೋದ್ಲೋ ಇಲ್ಲೋ, ಬಸ್ಸಿಗೆ ರೊಕ್ಕಿಲ್ಲ, ಎಲ್ಲಿ ಪರದಾಡ್ತಾ ಇದ್ದಾಳೋ. ನನ್ನ ಕರುಳು ಕಿತ್ತು ಬರ್ತಾ ಐತೆ, ನನ್ನ ತಾಯಿ ನೋವು ನೋಡೋಕ್ಕಾಗ್ತಾ ಇಲ್ಲ. ದೇವ್ರೆ, ನನ್ನ ತಾಯಿನ ಕ್ಷೇಮವಾಗಿ ಮನೆಗೆ ಹೋಗಿ ಮುಟ್ಟುವಂಗೆ ಮಾಡಪ್ಪ. ನಿನ್ನ ಕಾಲು ಮುಗಿದು ಬಿಡ್ತೀನಿ ದೇವ್ರೆ. ಬೆಳಿಗ್ಗೆ ಎದ್ದು ನಿನಗೋಸ್ಕರ ತಣ್ಣೀರಲ್ಲಿ ಜಾಟ ಮಾಡಿ ಪೂಜೆ ಮಾಡ್ತೀನಿ ದೇವ್ರೆ. ಯಾಕಂದ್ರೆ ತುಪ್ಪದ ದೀಪ ಹಚ್ತೀನಿ ಅಂತಂದ್ರೆ ನಮ್ಮ ಅತ್ತಿ ನಾನು ಹೊಡಿತಾಳೆ. ಅದಕ್ಕೆ ನಿನಗೋಸ್ಕರ ನಾನು ಭಕ್ತಿಯಿಂದ ಪೂಜೆ ಮಾಡ್ತೀನಿ, ಉಪವಾಸ ಮಾಡ್ತೀನಿ. ನಾಳೆ ಸಂಚನ ನಾಳೆ ಸಂಚನ ನನ್ನ ತಾಯಿಗೋಸ್ಕರ ಉಪವಾಸ ಮಾಡ್ತೀನಿ. ಕ್ಷೇಮ ಹೋಗಿ ನನ್ನ ತಾಯಿ ಮುಟ್ಟೋಂಗೆ ಮಾಡಪ್ಪ ದೇವ್ರೆ. ನಿನ್ನನ್ನು ನಂಬಿದ್ದೀನಿ ತಾಯಿ, ತಾಯಿ ಅಪ್ಪ ಶ್ರೀ ಶಿವಪ್ಪ, ಅಮ್ಮ ತಾಯಿ ಮಹಾಲಕ್ಷ್ಮಿ ಕಾಪಾಡಮ್ಮ.
ಹ್ಞೂ ಚಂದಾಗೆ ತಿಕ್ಲೆ, ಏನು ಹಂಗಲ್ಲಾಡತಿ?
ತಿಕ್ಕಾತನಲ್ರಿ, ಚಂದ ಮೇಲೆ ತಿಕ್ಕಾತೀನಿ.
ಹ್ಞೂ ತಿಕ್ ತಿಕ್ಕ. ಏನ ನಿಮ್ಮ ಅವ್ವಂದು ಯೋಚನೆ ಬರಕತ್ತನ ಇಲ್ಲ ಯಾವಂದ್ರ ಯೋಚನೆ ಮಾಡಕತ್ತೀವ?
ಹೆತ್ತ ತಾಯಿ ಯೋಚನೆ ಮಾಡುವಷ್ಟು ಟೈಮ್ ಇಲ್ಲ ನನಗೆ. ಇನ್ನು ಯಾವಂದರ ಎಲ್ಲಿ ಯೋಚನೆ ಮಾಡ್ರಿ? ಯಾವಂದು ಯೋಚನೆ ಮಾಡಕ್ ನಾ ಮನೆ ಬಿಟ್ಟು ಹೊರಗೆ ಹೋದ್ರಲ್ಲ, ಮನೆ ಒಳಗ ಕುಂತು ಕೆಲಸ ಮಾಡ್ತಿರ್ತೀನಿ, ಇನ್ನು ಹೊರಗೆ ಯಾವಾಗ ಹೋಗಲ್ರಿ? ಹ್ಮ್
ಹೊಕ್ಕಿ ಅಲ್ಲ ಹೊಲ ಫಲ ಹೊಲ ಫಲ ಹೊಕ್ಕಿ ಬರ್ತಿ ಅಲ್ಲೇ ನೋಡಿದೇನ ಅಂತ ಅನ್ಕೊಂಡು ನಾನು ಮತ್ತೆ ಮೈ ಬಾರ ಕೆಂಪು ಬಣ್ಣ ಐತಿ ಅದಕ್ಕೆ ಹೇಳಕತ್ತಾನ ಮತ್ತೆ.
ಆಡಿ ದಂಡಿಲಿ ಇತ್ಕೊಂಡು ತಪ್ಕೊಂಡು ನಿಂದ್ರಷ್ಟು ಕೆಟ್ಟವಳಲ್ರಿ ನಾ. ಹ್ಮ್ ಇನ್ನೊಬ್ರು ಹೆಂಗಸರ್ನ ಕ ಅಡಿ ದಂಡಿಲಿ ಒಬ್ರು ಕರ್ಕೊಂಡು ನಿಂತಿದ್ರಂತ್ರಿ. ಅದನ್ನ ನೋಡಿದ್ರು ಪಕ್ಕದ ಮನೆಯವರು, ಅದನ್ನ ಹೇಳ್ತಾ ಇದ್ರು.
ಅಯ್ಯೋ ಶಿವನ, ಈಕೆ ಏನ್ರ ನೋಡಿಗಿಡಿ ಅನಿಶಗನ ಹೋಗ್ಯಾಕ ಬಂದ ಅದಕ್ಕೆ ಹಿಂಗೆ ಹೇಳತ್ತಾಳ? ಏನಲ್ಲೇ ಏನು ಹೇಳಕತ್ತೀನಿ?
ಅದ ರೀ, ಅಡಿ ದಂಡಿಲಿ ಯಾರನ್ನೋ ಒಬ್ರು ತಪ್ಕೊಂಡು ನಿಂತಿರಂತ. ಅದನ್ನು ಬಾಜು ಮನೆಯವ್ರು ನೋಡಿದಾರ್ರಿ. ನೋಡಿ ಈಚೆ ಕಡೆ ಕೆಂಚವನ ಮುಂದೆ ಅನ್ನತ್ತೀರ. ಆ ಕೆಂಚವ ಹಿತ್ಲಾಗ ಬಂಡೆ ತಿಕ್ಕುವಾಗ ನಾ ಇನ್ನೊಬ್ಬಕ್ಕೆ ಮುಂದೆ ಹೇಳೋದು ಕೇಳಿಸ್ಕೊಂಡ್ರಿ. ನಮ್ಮ ಅಡಿ ದಂಡ್ಯಾಗ ಇಬ್ರು ಬಂದು ಗಂಡಸು ಒಬ್ಬ ಹೆಂಗಸು ತಪ್ಕೊಂಡು ನಿಂತಿರಂತ್ರಿ. ನಾಚಿಕೆ ಮಾನ ಮರ್ಯಾದೆ ಏನೂ ಇರೋದಿಲ್ಲಲ್ರಿ. ಅಲ್ಲ, ಕಟ್ಕೊಂಡು ಗಂಡಾಗ ಹೆಣ್ಣು ಮೀಸಲಂತಿರ್ತಾಳ. ಇಂಥ ಇದ್ರಾಗ ಈಗಿನ ಕಾಲದಾಗೂ ಹಿಂಗ್ರಿ. ಅಯ್ಯೇ ಛೇ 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 ಛೇ. ಅಲ್ಲ, ಗಂಡನ ಹತ್ರ ಇರೋದು ಬೇರೆ ಏನಿರ್ತತ್ರಿ? ಇನ್ನೊಬ್ಬರ ಹತ್ರ ಕಟ್ಕೊಂಡು ಹೆಂಡತಿ ಅಂತೇಳಿ ಇರದಂಥದ್ದು ಇನ್ನೊಬ್ಬರ ಅಂತೇಳಿ ಏನು ಇರ್ತತ್ರಿ? ಅಲ್ಲ, ಅವ್ರಂತೇಳಿ ಬೇರೆ ಇರ್ತೈತೇನ್ರಿ? ಅಲ್ಲ, ಅವ್ರ ಹತ್ರ ಹೋಗಿ ಅವ್ರನ್ನ ಓಣಿಯಲ್ಲಿ ಬೀದಿಲಿ ತಪ್ಕೊಂಡು ನಿಂತಿದ್ರಂತ. ಅದನ್ನ ಯಾರೋ ನೋಡಿ ಇಡೀ ಓಣೆಲ್ಲ ಸುದ್ದಾಗೈತಿ, ಯಾರಂತ ಮಕ ಗೊತ್ತಾಗಿಲ್ಲ ಅಂತ ಆಕಿಗೆ ಗೊತ್ತಾಗಿತ್ತಂದ್ರೆ ಆಕಿ ಊರೆಲ್ಲ ಸಾರ್ ಬಿಡ್ತಿದ್ಲ ಅದನ್ನ. ಅವ್ರು ಮಾತಾಡತ್ತೀರಂತ್ರಿ.
ಮಂದಿ ವಿಷಯ ನನ್ನ ಮುಂದೆ ಯಾಕೆ ಮಾತಾಡಕತ್ತೀಗ? ನಾಯಿಗತೆ ಎಣ್ಣೆ ಎತ್ತತಿ ಎಣ್ಣೆ ಎತ್ತು.
ಮಂದಿ ವಿಷಯ ಅಲ್ಲ, ನಿನ್ನ ವಿಷಯನೇ ಹೇಳತ್ತೀನಿ, ಅರ್ಥ ಮಾಡ್ಕೊಲಿ ಅಂತ. ನೀನು ಯಾವಾಗ ಅರ್ಥ ಮಾಡ್ಕೋತೀಯ? ನನ್ನ ಹಣೆ ಬರ ಇಷ್ಟೇ ಅಲ್ಲ. ನೀನು ಇಪ್ಪತ್ತು ಮಂದಿ ಜೋಡಿ ಇದ್ರು ನನ್ನ ಮುಂದೆನೇ ಬಂದು ಅವ್ರ ಜೊತೆ ಜೀವನ ಮಾಡಿರು. ನಾನು ಏನು ಕೇಳೋದು ಪರಿಸ್ಥಿತಿ ಹೆತ್ತ ತಂದೆ ತಾಯಿ ಹೇಳುವಷ್ಟು ಕೆಟ್ಟ ಮಗಳು ನಾನಲ್ಲ. ಯಾಕಂದ್ರೆ ನನ್ನ ತಂದೆ ತಾಯಿಗೆ ಅವ್ರು ಮಾಡ್ಕೊಂಡು ತಿನ್ನೋದು ಅಷ್ಟು ಕಷ್ಟ ಇದೆ ದುಡ್ಕೊಂಡು. ನಾನು ಹೋಗಿ ಹೊರೆ ಆಗೋಕ್ಕಾಗಲ್ಲ ಅವ್ರಿಗೆ, ಹೊರೆ ಆಗೋಕ್ಕಾಗಲ್ಲ.
ಹ್ಞೂ ಟೀಕ ಸಾಕು ಬಿಡಿ, ಬಾ ಒಂದು ಐದು ನಿಮಿಷ. ಎಣ್ಣೆ ಹಚ್ಚೋದು ಇಷ್ಟೊತ್ತಾತಂತ ಹೋಗಿ ಹೇಳುವಂತೆ. ಒಂದು ಐದು ನಿಮಿಷ ಬಾ. ಹ್ಞೂ ಕೆಲಸ ಮುಗಿಸಿ ಹೋಗಿ ಸಾರಿಸುವಂತೆ. ಹಾಂ
ಇಲ್ರಿ, ನಂದು ಕಷ್ಟ ನೋಡ್ಬೇಕಲ್ಲ ನೀವು. ಬೆಳಗಿಂದ ದನದ ದುಡ್ದಂಗೆ ದುಡ್ತೇನೆ, ಈಗ ರಾತ್ರೆಲ್ಲ ಈಗ ಸಾರಿಸ್ಬೇಕು, ಮನೆಗಳು ಒರೆಸ್ಬೇಕು, ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಎಲ್ಲ ಸಾರಿಸ್ಕೋಬೇಕ್ರಿ. ಇದೆಲ್ಲ ಆಗ್ಬಿಡ್ದ ಬೆಳಗಿನ ಐದು ಆಕತ್ರಿ. ಅತ್ತಿ ಹೋಳ್ಗೆ ಮಾಡಂದಾರ್ರಿ, ನಾಳೆ ಹೋಳ್ಗೆ ಮಾಡ್ಬೇಕ್ರಿ. ನಿಮ್ಮ ಕೈ ಮುಗಿತೇನ್ರಿ, ಬಿಟ್ಟು ಬಿಡ್ರಿ ನಾನು.
ಇಲ್ಲ, ಐದು ನಿಮಿಷ ಅಷ್ಟೇ ಬಾ.
ನೀವೀಗ ನೀವು ಬಿಡ್ತೀರಾ ಇಲ್ವಾ? ನನ್ನ ಕೆಲಸ ಐತಿ, ನಾ ಹೋಗ್ಬೇಕ್ರಿ. ಅಮ್ಮ ಕೂದ್ಲ ಬಿಡ್ರಿ, ಕೂದ್ಲ ಬಿಡ್ರಿ.
ಥೂ ನಾಚಿಕೆಟ್ಟ ಹಿಂಸೆ, ನಿನ್ನಂತ ಅವಳನ್ನ ಕಟ್ಕೊಂಡು ಏನು ಸುಖ ಕಂಡೆ ಸಾಯ್ತಾ ಇದ್ದೀನಿ ನಾನು. ಹ್ಞೂ ಏನು ಕೆಲಸ ಕೆಲಸ ಅಂತೀಯ, ಬಡ ಬಡ ಮಾಡ್ಕೊಳಕ್ಕೆ ಏನು ಹಾಳು ಬಿದ್ದಿದ್ಯಾ? ಹಾಂ ಅಲ್ಲ, ನಿನ್ನನ್ನು ತೊಗೊಂಡು ಏನು ಮಾಡೋದು? ಗಂಡಗ ಸಂತೋಷ ಕೊಡದೆ ಅಂತ ಹೆಂಡತಿ ತೊಗೊಂಡು ನಾ ಏನು ಮಾಡಲಿ? ಓಕೆನಾ ಓಕೆ ನೀನು ಹ್ಞೂ ಮನೇಲಿರೋ ನಾನು. ನಮ್ಮ ಅವ್ವ ಎಲ್ಲಾರ ಏನು ಹೋಗೋಣ ಏನು ಮಾಡ್ಯಾನ ಅಂತ ಕೇಳಿದ್ರೆ ಬಾಯಿ ಬಿಟ್ಟು ಕುತ್ತಿಗೆ ಸಿಗ್ತಾನೆ.
ರೀ, ಎಲ್ಲೂ ಹೋಗ್ಬೇಡ್ರಿ, ಎಲ್ಲೂ ಹೋಗ್ಬೇಡಿ, ನಿಮ್ಮ ಇಷ್ಟ ತಕ್ಕಂಗೆ ನಡ್ಕೋತೀನಿ.
ಹ್ಞೂ ಈಗ ನನಗಿಲ್ಲ, ನಾನು ಹೋಗೋವಂದ್ರೆ ಹೋಗವ. ನಾನು ಕರೆದಾಗ ನೀನು ಬಂದಿಲ್ಲ ಅಂದರೆ ನಿನ್ನನ್ನು ನಾನು ಸುಮ್ಮನೆ ಬಿಡೋದಿಲ್ಲ.
ತಪ್ಪಾಗಿ ತಿಳ್ಕೊಬೇಡ್ರಿ ಈ ರೀತಿ ನಾನು ತೋರಿಸ್ತಾ ಇದ್ದೀನಿ ಅಂತ. ಯಾಕಂದ್ರೆ ಈ ರೀತಿ ಇರುತ್ತೆ, ನಾನು ಆ ರೀತಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನಾದ್ರು ತಪ್ಪು ಕಂಡ್ರೆ ಕ್ಷಮೆ ಇರಲಿ ರೀ. ಅದು ನೀವು ನೀವು ಅಲ್ಲಿ ಆ ರಂಗಿ ಜೊತೆ ಅಡಿಲಿ ನಿಂತಿದ್ದನ್ನ ನಾನು ನೋಡಿದೆ.
ಹಾಂ ನೋಡಿ, ಈಗ ಇನ್ನೊಬ್ಬಕ್ಕೆ ನೋಡಿದ್ಲು, ಕೆಂಚು ನೋಡಿಳು, ಪಂಚು ನೋಡಿಳು ಅಂತ ಹೇಳಕತ್ತೇನ? ನೋಡ್ತಿಲೆ ನೋಡ್ತಿ. ಆಕೊಬ್ಬಕ್ಕೆ ಯಾಕೆ ರಂಗಿ ರಂಗಿ ಮಂಗಿ ತಂಗಿ ಎಲ್ಲರೂ ಯಾರ್ಯಾರು ಬೇಕು ಅವ್ರ ಜೊತೆ ಎಲ್ಲ ಇರ್ತೀನಿ. ಏನು ಮಾಡ್ತೀಯಾ, ಏನು ಕಿತ್ಕೋತೀಯ, ಏನು ಕಿತ್ಕೋತೀಯ? ಮನೇಲಿ ಯಾವಾಗ ನೋಡ್ತೀಯ ಯಾವಾಗ ನಕ್ಕೊಂತ ಇರೋದು ಗೊತ್ತಿಲ್ಲ, ಸೊಟ್ಟ ಮೋತಿ ಹಾಕೊಂಡು ಕುಂದಿರ್ತೀಯ. ಒಂದು ನಾಲ್ಕು ನೀಡುವಾಗ ಮೊಸಡಿ ನೋಡಿದ್ರೆ ವಾಂತಿ ಬರುತ್ತೆ, ಹಂಗೆ ಮಾಡ್ತೀಯ. ಹಾಂ ಇಷ್ಟ ಕಷ್ಟನ ಒಟ್ಟು ಕೇಳೋದಿಲ್ಲ ನೀನು. ಹ್ಞೂ ನಮ್ಮ ಗಂಡಂದು ಇಷ್ಟ ಕಷ್ಟ ಕೇಳಿದ್ರೆ ನೀನು ತೊಗೊಂಡು ಏನು ಮಾಡಲಿ? ಕುತ್ತಿಗೆ ಹೆಚ್ಚಿ ಕೊಂದು ಬಿಡ್ತಾನೆ ಇವತ್ತು.
ಬಿಡ್ರಿ, ಕುತ್ತಿಗೆ ಬಿಡ್ರಿ ಅಮ್ಮ, ಕುತ್ತಿಗೆ ಬಿಡ್ರಿ.
ಥೂ ನಿನ್ನ ರಾಕ್ಷಸಿ, ನಿನ್ನಂಥ ಹೆಂಡತಿ ಕಂಡ್ರೆ ನಂಗೆ ಒಕ್ಕರ್ಕ್ ಬರುತ್ತೆ. ಛೀ, ಒಂದೀಟು ನಿನ್ನಿಂದ ಶಾಂತಿ ಸುಖ ನೆಮ್ಮದಿ ಅನ್ನೋದೇ ಏನಿಲ್ಲ ನನಗೆ. ಎಂಥ ಹೊಲಸು ಹೆಂಗೆ ಸಿಕ್ಬಿಟ್ಟೆ ನೀನು ನನಗೆ. ಹ್ಞೂ ಥೂ.
ತಾಯಿ ಬಗ್ಗೆ ಯೋಚನೆ ಮಾಡ್ಲಾ, ಮನೇಲಿ ಕೆಲಸದ ಬಗ್ಗೆ ಯೋಚನೆ ಮಾಡ್ಲಾ, ನನ್ನ ಕಷ್ಟನ ಯಾರು ಅರ್ಥ ಮಾಡ್ಕೋತಿಲ್ಲ. ಶಿವಪ್ಪ, ಯಾಕಪ್ಪ ಇಷ್ಟು ಕಷ್ಟ ಬರ್ದೇನ ನಾನೇ ಬರ್ದಲ್ಲಿ? ನಾನು ಏನ್ ಪಾಪ ಮಾಡಿದ್ದೆ ಅಂತ ಈ ನರಕದಲ್ಲಿ ನನ್ನ ಬೇಯಿಸ್ತಾ ಇದೆಯಾ? ಹೋದ ಜನ್ಮದಲ್ಲಿ ಏನಾದರೂ ದೊಡ್ಡ ಪಾಪ ಮಾಡಿರ್ಬೇಕಲ್ಲ ನಾನು, ಅದಕ್ಕೆ ಅಲ್ಲಿ ನರಕನ ಇಲ್ಲೇ ತೋರಿಸ್ತಾ ಇದೆಯಲ್ಲ ತಂದೆ ನೀನು. ಹಾ, ಅದೇನೋ ಅಂತಾರಲ್ಲ, ಹೋದ ಜನ್ಮದಲ್ಲಿ ಮಾಡಿರೋ ಪಾಪ ಈಗ ಅನುಭವಿಸ್ತಾರೆ ಅಂತ, ಹಾಗಾಗಿರ್ಬೇಕು. ಹೋದ ಜನ್ಮದಲ್ಲಿ ಸಾಕಷ್ಟು ಮೆರೆದಿರ್ಬೇಕು ನಾನು, ಹ್ಞೂ ಬೇರೆಯವ್ರಿಗೆ ತೊಂದರೆ ಕೊಟ್ಟಿರ್ಬೇಕು ನಾನು. ಹ್ಞೂ ಹಂಗೆ ಆಗೈತೆ ಶಿವಪ್ಪ. ಅದಕ್ಕೆ ಇವಾಗ ಬೆಂಕಿಲಿ ಬೈತಾ ಇದ್ದೀನಿ, ಬೆಂಕಿಲಿ ಬೈತಾ ಇದ್ದೀನಿ. ರಾತ್ರಿ ಆಗಲಿ ಕಣ್ಣಿಗೆ ನಿದ್ದೆ ಇಲ್ಲ, ಸುಸ್ತಾದ್ರೆ ಸುಸ್ತು. ಏನ್ ಮಾಡ್ಲಿ ನಾನು, ನನ್ನ ಹಣೆ ಬರ.
ಶಿವಪ್ಪ ಕಾಯು ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಶಿವನೇ ಕಾಪಾಡಯ್ಯ. ಎಂತ ಜನ್ಮ ತಂದೆ ನೀನು, ನನಗೆ ಕೊರಗಿ ಕೊರಗಿ ಸಾಯುವೆ. ಎಂತ ಜನ್ಮ ತಂದೆ ನೀನು, ನಾನು ಕೊರಗಿ ಸಾಯುವೆ. ಶಿವಪ್ಪ ನೋಡು ನನ್ನ ಹಣೆ ಬರಹ ನೋಡು ತಂದೆ, ಕುಂತ್ರು ನಿಂತ್ರು ಸಾಯೋ ಜೀವ ಹಾಗೆ ಬಿಟ್ಟಿದೆ ನಂದು, ಹಾಗೆ ಬಿಟ್ಟಿದೆ. ಗಂಡ ನೋಡು ಇನ್ನೊಬ್ಬರ ಪಾರ, ಅತ್ತೆ ನೋಡು ಕೆಲಸ ಕೆಲಸ, ಯಾರ ಹೇಳಿದರು ಪ್ರೀತಿ ಇಲ್ಲ, ತಾಯಿ ಬಂದ್ರೆ ಕರುಣೆ ಅನ್ನೋದು ಕೊಡಲಿಲ್ಲ. ತಾಯಿಗೆ ಪ್ರೀತಿ ಕೊಡದ ಮಗಳು ನಾನು. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ತಾಯಿ ಪ್ರೀತಿ ಕಳ್ಕೊಂಡು ಬಿಟ್ಟೆ, ಬಿಟ್ಟು ಹೋದಳು ತಾಯಿ ಮಡಿಲು ಕೊಡದೆ ನೀ. ತಾಯಿ ಮಡಿಲಲ್ಲಿ ಮಕ್ಕೊಳ್ಳೋಕೆ ನೆಮ್ಮದಿ ಸಿಗುವುದು ಅಂತಾರೆ, ಅದು ನನಗೆ ಸಿಗಲಿಲ್ಲ ತಂದೆ. ನರಳಿ ನರಳಿ ಹೋದಳು, ಅತ್ತು ಅತ್ತು ಹೋದಳು ನನ್ನ ತಾಯಿ. ಇವತ್ತಿನ ಕತೆ ಇಷ್ಟ ಆದ್ರೆ ಪ್ಲೀಸ್ ಐದು ಸಾವಿರ ಆದರೂ ವ್ಯೂಸ್ ಬರಲಿ ಅಂತೀನಿ. ಯಾಕಂದ್ರೆ ಅಷ್ಟು ಕಷ್ಟಪಟ್ಟು ನಾನು ವಿಡಿಯೋ ಮಾಡಿರ್ತೀನಲ್ಲ, ಅದಕ್ಕೆ ಐದು ಸಾವಿರ ಆದರೂ ವ್ಯೂಸ್ ಬರಲಿ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲನೂ ಹಾಗೆ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೂ ಎಷ್ಟು ಟ್ವಿಸ್ಟ್ ಇದೆ ಗೊತ್ತಾ ಈ ಕಥೆಲಿ, ಇನ್ನೂ ಕಣ್ಣೀರಿದೆ, ನೋಡ್ತಾ ಹೋಗಿ. ಯಾಕಂದ್ರೆ ಕಣ್ಣೀರಲ್ಲೇ ಕೈ ತೊಳೆಯೋ ಕತೆ ಇದು.